ಮನ್ಯಾಗ ಪಲ್ಯ ಮಾಡಕ್ಕೆ ಕಾಯಿಪಲ್ಯ ಇರಲಿಲ್ಲ ಅಂತಂದ್ರೆ, ಇಲ್ಲಪ್ಪ ರೊಟ್ಟಿ ಚಪಾತಿ ಮತ್ತು ರೈಸ್ ಜೋಡಿ ಏನರ ಮಸ್ತ್ ಖಾರ ಖಾರ ತಿನ್ಬೇಕಂತ ಅನ್ಸಿದಾಗ ಈ ಉಳ್ಳಾಗಡ್ಡಿ ಖಾರನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನಮಸ್ತೆ ಫ್ರೆಂಡ್ಸ್, ನಾನು Geetha. Welcome back to paakashringar. ಇವತ್ತಿನ ರೆಸಿಪಿ ನಮ್ಮ Uttara Karnataka ದ ಸ್ಪೆಷಲ್ ಉಳ್ಳಾಗಡ್ಡಿ ಖಾರ. ಮೊದಲ ಒಂದು ಪ್ಯಾನ್ನಾಗ ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಹಾಕಿ ಹುರಿಯಾಕತ್ತೇನೆ ರೀ. ಶೇಂಗಾನ ಚಲೋ ತಂಗಿ ಹುರಿದ್ಮೇಲೆ ಒಂದು ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಇವನು ಸ್ವಲ್ಪ ಹೊತ್ತನ ಚಲೋ ತಂಗಿ ಹುರಿದು ಗ್ಯಾಸ್ ಆಫ್ ಮಾಡಿದ್ದೆ. ಈಗ ಖಾರು ಕಲ್ಲು ತಗೊಂಡಿದ್ರಾಗ ಹುರಿದಿದ್ದು ಶೇಂಗಾ ಹಾಕಿ ಅರ್ಯಾಕತ್ತೇನೆ ರೀ. ಪೂರ ಸಣ್ಣ ಮಾಡಬೇಡ್ರಿ, ಸ್ವಲ್ಪ ಅವಳ್ಚೋಳಾದ್ರೆ ಸಾಕು. ಇದನ್ನು ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ಈಗ ಇದ್ರಾಗ ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದನ್ನು ಸಣ್ಣಾಗೋತನ ಚಲೋ ತಂಗೆ ಅರಿತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹುರಿದಿದ್ದು ಹಸಿಮೆಣಸು, ಎಂಟತ್ತು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಮತ್ತು ಸ್ವಲ್ಪ ಬೆಲ್ಲನೂ ಹಾಕಕತ್ತೀನಿ ರೀ. ಈಗ ಈ ಎಲ್ಲ ಸಾಮಗ್ರಿನ ಚಲೋ ತಂಗೆ ಕಲ್ಲಾಗ ಜಜ್ತೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಏನ್ರಿ ಚಲೋ ಅನ್ನಿಸ್ತಪ್ಪ ಅಂತಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡಿರಿ. ನೋಡ್ರಿ, ಹಿಂಗೆ ಅವಳು ಚೋಳು ಅಂದ್ರೆ ತರಿ ತರಿ ಆದ್ರೆ ಸಾಕು, ತೀರಾ ನೈಸ್ ಪೇಸ್ಟ್ ಮಾಡಬಾರ್ದು. ಈಗ ಇದ್ರಾಗ ಮೊದಲು ನಾ ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ರಿ ಶೇಂಗಾ, ಅದನ್ನು ಹಾಕಾಕತ್ತೇನೆ. ಆಮೇಲೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಹಿಂಗೆ ಭಾಳ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿನಿ. ಈ ಉಳ್ಳಾಗಡ್ಡಿನ ನೀರಾಗ ಹಾಕಿ ಸ್ವಲ್ಪ ತೊಳಿಬೇಕು. ಆಮೇಲೆ ಚಲೋ ತಂಗೆ ಕೈಲೇ ಒತ್ತಿ ಹಿಂಡಿ ಇದನ್ನು ಕಲ್ಲಾಗ ಹಾಕಬೇಕು. ಹಿಂಗೆ ಮಾಡೋದ್ರಿಂದ ಉಳ್ಳಾಗಡ್ಡಿ ಒಳಗಿನ ಘಾಟ್ ಐತಲ್ಲ ಸ್ವಲ್ಪ ಕಡಿಮೆ ಆಗ್ತೈತಿ. ಈಗ ಇದನ್ನು ಸ್ವಲ್ಪ ತನ ಸಾವಕಾಶ ಅರಿತೀನಿ. ಇಲ್ಲಿ ಒಂದು ವಿಷಯ ಏನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಶೇಂಗಾ ಮತ್ತು ಉಳ್ಳಾಗಡ್ಡಿ ಎರಡೂ ನೈಸ್ ಪೇಸ್ಟ್ ಅಥವಾ ಸಣ್ಣ ಆಗಬಾರ್ದು. ಸ್ವಲ್ಪ ಎಲ್ಲ ಖಾರ ಉಪ್ಪು ಜೊತೆ ಹೊಂದ್ಕೊಂಡ್ರೆ ಸಾಕು. ನೋಡ್ರಿ, ಇಷ್ಟಾದ್ರೆ ಸಾಕು. ಈಗಿದ್ರಾಗ ಒನ್ ಟೀ ಸ್ಪೂನಷ್ಟು ಹಸಿ ಶೇಂಗಾ ಎಣ್ಣೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಆತು, ನಮ್ಮ Uttara Karnataka ಸ್ಪೆಷಲ್ ಉಳ್ಳಾಗಡ್ಡಿ ಖಾರ ರೆಡಿ. ಚಪಾತಿ, ರೊಟ್ಟಿ ಇಲ್ಲ ಅಂತಂದ್ರೆ ಬಿಸಿ ಬಿಸಿ ರೈಸ್ ಜೋಡಿ ಮಸ್ತ್ ಖಾರ ಖಾರ ಚಟ್ನಿನ ಎಂಜಾಯ್ ಮಾಡಿರಿ. Thank you.